ಇಲ್ಲಿಂದ ಹೋಗಲ್ಲ ಅಂತ ಗೊತ್ತಿದ್ರು ಬರ್ತಿರಲ್ಲಣ್ಣ. ಸಣ್ಣ ಗಾಡಿನ ಅದು, ಬುಲೆರನ ಚಿಕ್ಕದೇನಾದರೂ ಅನ್ನೋದಕ್ಕೆ ಗಾಡಿ ಸಿಕ್ತಾ?
ಯಾರು
ಫೋನ್ ಸಿಕ್ತಾ?
ಆರೆಂಜ್ ಹೊಡ್ದಾರ ಒಬ್ಬ
ಏನಂತ?
ಐಫೋನ ಇಸ್ಕೊಂಡ್ ಬಂದಿದ್ರಂತೆ, ಅದಕ್ಕೆ ಬಂದು ಜಗಳ ಮಾಡಿದಾರೆ.
ಹಾಂ,
ಈಗ ಕರ್ಕೊಂಡ್ ಬಂದಿದಂತೆ ಅಲ್ಲಿ ಹೋಗಿ.
ಸಿಕ್ಕಾಪಟ್ಟೆ ಹೊಡೆದವ್ರಾ?
ಅಯ್ಯ ಸಿಕ್ಕಾಪಟ್ಟೆ.
ಹಾಯ್, ಇವಾಗ ದುರ್ಗಕ್ಕೆ ಹೋಗೋ ಟೈಮು ನೋಡ್ಬೋದು. ಒಂದು ಎನ್ ಎಸ್ಸು, ಒಂದು ಎಮ್ ಟಿ. ಸದ್ಯಕ್ಕೆ ಇವಾಗ ಒಂದು ನಾಲ್ಕು ಜನ ಏನೋ ಇದ್ದೀವಿ. ಒಂದು, ಎರಡು, ಮೂರು, ಇನ್ನೊಬ್ಬ ಹೊರಗೆ ಹೋಗಿದ್ದಾನೆ ನೋಡಿ. ನನ್ನ ಹಿಂದೆ ಏನೂ ಇಲ್ಲ, ಆದರೆ ಇವರು ಹಿಂದೆ ಡಿ ಬಾಸಿಂದ ಹಾಕ್ಸಿದ್ದಾರೆ. ರಿಲೀಸ್ ಆಗ್ತಾರೆ ಅನ್ನೋ ಒಂದು ಖುಷಿ ಇವರಿಗೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಮತ್ತು ಇನ್ನೇನಿಲ್ಲ, ಸ್ಟ್ರೈಟಾಗಿ ಹೊರಡೋದೆ. ಬನ್ನಿ, ಕೆಳಗಿಂದ ಹೋದ್ರೆ. ಏಯ್, ಓಹೋ, ಏನಿದು?
ಈ ಥರ ಯಾವ ಡ್ರೈವರ್
ಅಬ್ಬಾ ಬಾ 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 ಬಾ, ಏನಾಯ್ತಣ್ಣ? ಅವ್ರಿಗೇನೂ ಆಗಿಲ್ಲ ಅಲ್ಲ, ಏನಾದರೂ ಏಟಾಗೈತಾ ಅಂತ. ಇಲ್ಲಿಂದ ಹೋಗಲ್ಲ ಅಂತ ಗೊತ್ತಿದ್ರು ಬರ್ತಿರಲ್ಲಣ್ಣ. ಸಣ್ಣ ಗಾಡಿನ ಅದು, ಬುಲೆರನ ಚಿಕ್ಕದೇನಾದರೂ ಅನ್ನೋದಕ್ಕೆ ಗಾಡಿ ಹೋಗಲ್ಲ ಅಂತ ಗೊತ್ತಿದ್ರು ಇಲ್ಲಿಂದಾನೇ ಬರ್ತಾರೆ. ಆಗಲೇ ವಿಡಿಯೋ ಆಗಿದೆ ಅಂತ ವಿಡಿಯೋ ಮ ಸುಮ್ಮನೆ ಬಂದೆ, ಅದು ಸುಮ್ಮನೆ ವೇಸ್ಟ್ ಆಯಿತು. ಯಾಕಂದರೆ ವಿಡಿಯೋ ಆಗಲಿಲ್ಲ, ಡೌನ್ ಕ್ಯಾಮ್ರಾ ಡೌನ್ ಆಗಿತ್ತು.
ನಮಸ್ಕಾರ ಗುರು.
ಆ್ಯಕ್ಚುಲಿ ಒಂದು ಇವಾಗ ಒಂದು ಆರು ಬೈಕ್ ಹೋಗಬೇಕು ಅಂತ ಇದ್ದಿದ್ದು ಪ್ಲ್ಯಾನಿಂಗು, ಆದರೆ ಸ್ವಲ್ಪ ಪ್ರಾಬ್ಲಮ್ ಆಗಿ ಹುಡುಗರು ಬರೋಕ್ಕಾಗಲಿ ಒಬ್ಬರೇ ಕೈ ಕೊಟ್ಟರು. ಹಾಗಾಗಿ ಸದ್ಯಕ್ಕೆ ಎರಡು ಬೈಕು, ಐದು ಜನ ಹೋಗ್ತಿರೋದು. ಹುಡುಗರು ಮುಂದೆ ಇದ್ದಾರಂತೆ. ದುರ್ಗದ ಗಣಪತಿ ನೋಡೋದಕ್ಕೆ ಟ್ಯಾಕ್ಟರ್ಗಟ್ಟಲೆ ಹೋಗ್ತಿದ್ದಾರೆ.
ಹಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಕ್ರೇಜ್ ಜಾಸ್ತಿ ಹುಡುಗರಿಗೆ ಗಣಪತಿ ಹಬ್ಬ ಅಂದರೆ. ಅದೇ ಹೋಟ್ಲು ಈಶಣ್ಣಂದು ಫೇಮಸ್ ಎಗ್ ರೈಸ್ ಅಂಗಡಿ ಅದು, ಇಡೀ ದಾವಣಗೆರೆಯಲ್ಲೇ. ಹುಡುಗರಿಗಾಗಲೇ ಮುಂದೆ ಹೋಗಿದಾರಂತೆ, ಸಿಕ್ಕಿಲ್ಲ ಕೈಗೆ. ನುಗ್ಗುತ್ತೆ ಗಾಡಿ ಅಂದರೆ. ಇವತ್ತು ಬನ್ನಿ ಕ್ಯಾಬ್ ಬೇರೆ ಹಾಕಿದ್ದೀನಿ, ಒಂದಲ್ಲ ನಂದೇ ಎರಡು, ಆದರೆ ಏನೋ ಚೇಂಜಸ್ ಇರಲಿ ಅಂತ ಹಾಕಿರೋದಷ್ಟೇ.
ಭೀಮಾ ಫಿಲಮಲ್ಲಿ ವಿಲನ್ನ ನೋಡ್ದಂಗೆ ಆಗುತ್ತೆ ಇನ್ನು ನೋಡಿದರೆ. ಹೈವೇಯಿಂದ ಕೆಳಗಿಳಿದ್ಮೇಲೆ ಕೆಲವರು ಹುಡುಗರು ರೆಸ್ಟ್ ಮಾಡ್ತಾವ್ರೆ, ಅಲ್ಲಿಂದ ಸುಸ್ತಾಗಿ ಬಂದವರಲ್ಲ. ಸೊ ಇದು ದುರ್ಗಕ್ಕೆ ಹೋಗೋ ಮೇನ್ ರೋಡು, ಅದು ಬೆಂಗಳೂರು ಮೇನ್ ರೋಡು. ಈ ಥರ ಜನಗಳಿದ್ದರೆ ಗಾಡಿ ಮುಂದಕ್ಕೆ ತಗೊಂಡು ಹೋಗೋದಕ್ಕೆ ಆಗೋದೇ ಇಲ್ಲ. ಏ ಇವನು ಹೋಗ್ತಾನೆ ಅಂದರೆ ಏನು ಸ್ಟಂಟ್ ಮಾಸ್ಟರ್ ಮಾಡ್ದಂಗೆ ಮಾಡ್ತಾನಪ್ಪ ಇವನು. ಕರೆಕ್ಟಾಗಿ ಅವನ ಹತ್ರ ಲೈಸೆನ್ಸ್ ಇಲ್ಲ.
ಏ ನಾಗು, ಇಂಡಿಕೇಟರ್ ಆಫ್ ಕರ್ಕ.
ಸೈಡ್ ಇಂಡಿಕೇಟ್ರ್ ಮತ್ತು ಈ ಕಡೆ ಸೈಡ್ ಇಂಡಿಕೇಟ್ರ್ ಹಾಕವ್ನು ಅಡ್ನಾಡಿ.
ಪೊಲೀಸ್
ಏನ್ರಿ ಅದು ಮಾತಾಡೋದು?
ಕಾಮಿಡಿಯಾಗಿ ತಗೊಂಡ್ರೆ ಸೀರಿಯಸ್ ಆಗಿಬಿಡ್ತೈತೆ ಇಲ್ಲಿ. ನಾವು ದುರ್ಗದವರು ದಾವಣಗೆರೆಯವರು ಅಣ್ಣ ತಮ್ಮಂದ್ರ ಥರ ಇದ್ದೀವಿ.
ಪಾಸ್ ಮಾಡಿ ಬ್ರೋ.
ಎಲ್ಲಿ ನೋಡಿದ್ರು ಡಿ ಬಾಸ್.
ಸಜ್ಜಿ ನೋವಿ ಆಟ ಸೆಂಟರ್ ಅದು ಇತ್ತನಿ ಅದು
ಅಣ್ಣ ಹೆಂಗಿದ್ಯಣ್ಣ?
ಹಂಗೆಲ್ಲ ಬರ್ರಿ ಈಗ ಮುಗಿದ್ರಿ.
ನಮ್ಮ ಮನೇಲಿ ಅರೇಂಜ್ ಮ್ಯಾರೇಜ್ ಅಂತೂ ಇಲ್ಲ, ಕ್ಯಾಚ್ ಹಾಕೊಂಡ್ರೆ ಮ್ಯಾರೇಜು ಅಂತ ಕಾಣಿಸುತ್ತೆ.
ವಿಡಿಯೋ ಮಾಡಿ ನೋಡಿ ಹೆಂಗೆ ಮಾಡ್ತಾವ್ರೆ. ಗಾಡಿ ಪಾರ್ಕಿಂಗ್ ಮಾಡಾಯ್ತು. ನೆಕ್ಸ್ಟ್ ಈಗ ಹಿಂದೂ ಮಹಾಗಣಪತಿ ಹೋಗೋದಕ್ಕೆ ನೋಡೋದಕ್ಕೆ ಹೋಗ್ತಾ ಇರೋದು.
ಈ ಕರಿ ಗ್ಲಾಸ್ ಹಾಕೊಳ್ಳೋ ನಮ್ಮ ಹುಲಿ ಎಲ್ಲೋಯ್ತು?
ಏನ್ ನೋಡ್ತಾ ಇದ್ದೀರಲ್ಲ, ಗಣೇಶೋತ್ಸವಕ್ಕೋಸ್ಕರ ಎಲ್ಲರೂ ಕಾಯ್ತಾ ಇದ್ದಾರೆ.
ಈ ಕರಾ ಫಿಗರ್ನೆಲ್ಲ ನೋಡಿದಿನಲ್ಲ, ಈ ಸ್ಕೋಡಾಗೂ ಈ ಬೋರ್ಡಾಗೂ ಮ್ಯಾಚೇ ಆಗ್ತಿಲ್ವೇ?
ಅಂತೂ ಗಣಪತಿ ಫಂಕ್ಷನ್ ಮುಗೀತು. ಜನ ಜಾತ್ರೆ ಗುರು ಫುಲ್ಲು. ಯಾವ ಕಡೆ ಹೋಗಬೇಕು ಏನು ಎತ್ತ ಒಂದು ಚೂರು ಗೊತ್ತಾಗ್ತಿಲ್ಲ. ಏನು ರೋಡ್ ಕ್ಲೋಸ್ ಆಗೈತೆ,
ಜಾಲಿ ದುಡ್ಡೆಲ್ಲ ಖಾಲಿ ಮಾಡ್ಕೊಂಡು ಮನೆ ಹೋಗೋದೆ.
ಫುಲ್ಲು ಹಾವಳಿ. ಯಾವ್ದು ಗಾಡಿ ಸೌಂಡು ಅಂತ ಗೊತ್ತಾಗ್ತಾ ಇಲ್ಲ. ಬನ್ನಿ ಹೆಲ್ಮೆಟ್ ಅಣ್ಣ, ಕ್ಯಾಪ್ ಅಷ್ಟೇ ಅದು ಆಗ್ತೈತೆ. ಗಾಳೀಲಿ ಹೋಗ್ಬೇಕಾದ್ರೆ ಸರಿ ಹೋಗ್ತೈತೆ.
ಮಂತ್ರದ ಉಪಯೋಗ ಸರಿ ಪತ್ತು ರೂಪಾಯಿ ತಗ
ಫೋನ್ಪೇ ಕೊಡೋಣ. ನಮ್ಮ ಹುಡುಗರು ಆಗಲೇ ಮುಂದೆ ಹೋಗವ್ರೆ, ಆಕ್ಸಿಡೆಂಟು ಅಂತ ಹೇಳ್ತಿದ್ರು.
ಕಡೆ ತೊಗೊಂಡು ತಗ.
ಹೊಡೆದಾಟ ಆಗಿದೆ, ಏನು ಹೊಡೆದಾಟ ಅಂತ ಗೊತ್ತಿಲ್ಲ. ಕಾಯಿಗಿದ್ರೆ
ಐಫೋನ್ ಐಫೋನ್ ಪಾರ್ಟಿನ.
ಹ್ಞೂ
ಹಾಂ, ನಮಗೆ ಗೊತ್ತಿಲ್ಲ ಗುರು. ದೇವ ನಮಗೆ ಗೊತ್ತಿಲ್ಲ ಅಣ್ಣ. ನಾವು
ಅದಕ್ಕೆ ಹೇಳೋದು ತಮ್ಮ ತಮ್ಮ ಫೋನುಗಳಿಗೆ ತಮ್ಮ ತಮ್ಮ ವಸ್ತುಗಳಿಗೆ ತಾವೇ ಜವಾಬ್ದಾರರು ಅಂತ. ಎರಡು ಲಕ್ಷದ ಫೋನ್ ಅಂತೆ ಐಫೋನು, ಗೊತ್ತಿಲ್ಲ ಯಾವುದು ಅಂತ. ಯಾಕೋ ಹಿಂಗೆ ನೋಡ್ತೀಯಾ?
ಯಾರು
ಸಿಕ್ತಾ ಫೋನ್ ಸಿಕ್ತಾ?
ಆರೆಂಜ್ ಹೊಡ್ದಾರ ಒಬ್ಬ
ಏನಂತ?
ಐಫೋನ್ ಇಸ್ಕೊಂಡ್ ಬಂದಿದ್ರಂತೆ, ಅದಕ್ಕೆ ಬಂದು ಜಗಳ ಮಾಡಿದಾರೆ.
ಹಾಂ,
ಈಗ ಕಸ್ಕೊಂಡ್ ಬಂದಿದ್ರಂತೆ ಅದು.
ಸಿಕ್ಕಾಪಟ್ಟೆ ಹೊಡೆದವ್ರಾ?
ಅಯ್ಯ ಸಿಕ್ಕಾಪಟ್ಟೆ.
ಸಿಗದೆ ಇರೋ ಫೋನಿಗೆ ಎಷ್ಟೊಂದು ಬಿಲ್ಡಪ್ಪು. ಎಲ್ಲರೂ ನೋಡ್ಕೊಂಡಿದ್ದಾಯಿತು, ಮನೆ ಕಡೆ ಪಯಣ. ಸೊ ಗಾಯ್ಸ್, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್ ಬಾಯ್.